ಹಾಗಾದರೆ ನಾನು ನೋಡಿದ್ದು ಈ ಹುಡುಗಿ ಮುತ್ತು ಕೊಡಿಸಿಕೊಂಡವಳಾಗಿ ಕಾಣುತ್ತಿಲ್ಲ, ಇನ್ನು ಅವನು ಮುತ್ತು ಕೊಟ್ಟವನಾಗಿ ಕಾಣುತ್ತಿಲ್ಲ. ಇದನ್ನು ನೋಡ್ತಾ ಇದ್ದರೆ ನನಗೆ ಹುಚ್ಚು ಹಿಡಿದಾಗೆ ಕಾಣಿಸ್ತಾ ಇದೆ. ತನ್ನೊಳಗೆ ತಾನು ಮಾತನಾಡಿಕೊಂಡೇ ಅಡುಗೆ ಮನೆಯ ಕಡೆ ನಡೆದಿದ್ದರು. ಅಡುಗೆ ಮನೆಯ ಸದ್ದಿಗೆ ಎಚ್ಚೆತ್ತ ಚಂದನ ಬೇಡ ಬೇಡ ಎಂದುಕೊಂಡೇ ಗೌತಮ್ ಕಡೆ ನೋಡಿದಳು. ಅರೆ, ಇವರ ಪಾಡಿಗೆ ಇವರಿದ್ದಾರೆ ಯೋಚಿಸುತ್ತಲೇ ಕುಳಿತಿದ್ದಳು. ವಾಚ್ಮ್ಯಾನ್ ಬಂದು ಕರೆದಾಗ ಮಹೇಂದ್ರ ಅವರು ಎದ್ದು ಹೊರಗೆ ನಡೆದಿದ್ದರು. ಗೌತಮ್ ಲೋಟ ತಿರುಗಿ ಇಡಲು ಡೈನಿಂಗ್ ಟೇಬಲ್ ಬಳಿ ಬರುತ್ತಿದ್ದಂತೆ ಎಚ್ಚೆತ್ತ ಚಂದನ ತನ್ನ ಬ್ಯಾಗ್ ಕಡೆ ಕೂಡ ನೋಡದೆ ಅಲ್ಲಿಂದ ಓಡುವ ನಡಿಗೆಯಲ್ಲಿ ನಡೆದಿದ್ದಳು. ಹೊರಗೆ ನಿಂತಿದ್ದ ಮಹೇಂದ್ರ ಅವರು ಯಾಕಮ್ಮ ಚಂದನ ಎಂದಾಗ ಬಾಯಿ ಮಾತಿಗೆ ಅಂಕಲ್ ಆಮೇಲೆ ಬರ್ತೀನಿ ಎಂದವಳು ಗೇಟಿನ ಕಡೆ ನಡೆದಿದ್ದಳು. ಮಹೇಂದ್ರ ಅವರ ಗಮನ ಪೂರ್ತಿ ವಾಚ್ಮ್ಯಾನ್ ಹೇಳಿದ ಮಾತಿನ ಕಡೆಗೆ ಇತ್ತು. ನಿನ್ನ ಮಾತು ನಿಜ ಏನೋ ಎಂದು ಮತ್ತೊಮ್ಮೆ ಕೇಳಿದಾಗ ಅವನು, ಹೌದು ಯಜಮಾನ್ರೆ, ನಿನ್ನೆ ಕೂಡ ಕಾರ್ ಬಂದು ಮನೆಯಿಂದ ಸ್ವಲ್ಪ ಆ ಕಡೆಗೆ ನಿಂತಿತ್ತು. ಅದೇ ಕಾರ್ ಮೊದಲನೇ ದಿನ ಬಂದದ್ದು, ನನಗೆ ಚೆನ್ನಾಗಿ ನೆನಪಿದೆ. ಗೌತಮ್ ಸರ್ ಕಾರ್ ಹೋದ ನಂತರ ಹೊರಟು ಹೋಯಿತು. ಇಂದು ಕೂಡ ಹಾಗೇ ಆಯಿತು. ತುಂಬ ಹೊತ್ತು ಆಕೆ ಕಾಯುತ್ತಲೇ ಇದ್ದರು. ನಿಮಗೆ ಹೇಳೋಣ ಎಂದುಕೊಂಡೆ, ನೀವು ಅರ್ಜೆಂಟ್ನಲ್ಲಿ ಹೋಗುತ್ತಿದ್ದೀರಿ, ಬಂದ ನಂತರ ಹೇಳೋಣ ಎನಿಸಿ ಸುಮ್ಮನಾದೆ ಎಂದಾಗ ಮಹೇಂದ್ರ ಅವರು ಯೋಚನೆಗೆ ಬಿದ್ದರು. ಯಾರಿರ್ಬೋದು, ಯಾಕಾಗಿ ಇರ್ಬೋದು ಎಂದು ಯೋಚಿಸುತ್ತಲೇ ಒಳಗೆ ಬಂದವರಿಗೆ, ಗೌತಮ್ ಯಾಕೆ ಆ ಹುಡುಗಿಯನ್ನು ಕರೆದುಕೊಂಡು ಬರುವುದು? ನಾಲಾಯಕ್ ಹುಡುಗಿ ನೋಡಿ, ಮತ್ತೆ ಅವಳ ಕಾಲೇಜ್ ಬ್ಯಾಗ್ ಮರೆತು ಹೋಗಿದ್ದಾಳೆ. ದಿನಾ ತೆಗೆದುಕೊಂಡು ಹೋಗಿ ಕೊಡಲು ಕೆಲಸದವರನ್ನು ಇಟ್ಟಿದ್ದಾಳೆ ಇಲ್ಲಿ. ಒಂದಷ್ಟು ರೇಗಾಡಿದವನನ್ನು ತನ್ನ ರೂಮಿನತ್ತ ನಡೆದಾಗ ಅಲ್ಲೇ ನಿಂತು ಇಷ್ಟೊತ್ತು ಅವನನ್ನೇ ನೋಡ್ತಿದ್ದ ಚಿನ್ನಯ್ಯ, ಹಾಗಾದರೆ ಇದು 100ಕ್ಕೆ 100 ನನ್ನ ಭ್ರಮೆ ಬಿಡು, ಈ ಮಟ್ಟಕ್ಕೆ ಆ ಹುಡುಗಿಗೆ ಉಗಿದು ಉಪ್ಪಿನಕಾಯಿ ಹಾಕ್ತಿದ್ದಾನೆ ಎಂದುಕೊಂಡವರು ಆ ಕ್ಷಣ ನಾನೇ ಕಣ್ಣಾರೆ ನೋಡಿದೆನಲ್ಲ ಯೋಚಿಸುತ್ತಲೇ ಅಡುಗೆ ಮಾಡಿದ್ರು. ಮಹೇಂದ್ರ ಅವರ ಗಮನ ಪೂರ್ತಿ ವಾಚ್ಮನ್ ಹೇಳಿದ ವಿಷಯದ ಕಡೆಗೆ ಇತ್ತು. ಆದರೂ ಬ್ಯಾಗನ್ನು ನೋಡಿದಾಗ ಚಿನ್ನಯ್ಯ, ನೀನು ಹೋಗುವಾಗ ಇದನ್ನು ವಾಚ್ಮ್ಯಾನ್ ಕೈಗೆ ಕೊಟ್ಟು ಬಿಡು, ಆ ಹುಡುಗಿಗೆ ಕೊಡ್ತಾನೆ. ಆ ಹುಡುಗಿಯ ನೆರಳು ಕಂಡರೂ ಗೌತಮ್ಗೆ ಆಗೋದಿಲ್ಲ, ನಿಮಗೆ ಗೊತ್ತಲ್ಲ ಅವನ ಬಗ್ಗೆ ಎಂದಾಗ ಚಿನ್ನಯ್ಯ ತಲೆ ಕೆರೆದುಕೊಂಡು ಒಂದು ಹುಚ್ಚು ನಗೆ ನೀಡಿದರು. ಚಿನ್ನಯ್ಯ ಹೊರಡುವ ಸಮಯದಲ್ಲಿ ಬ್ಯಾಗನ್ನು ವಾಚ್ಮ್ಯಾನ್ ಕೈಗೆ ಕೊಟ್ಟವರು, ಇದನ್ನು ಪಕ್ಕದ ಮನೆಯ ಹುಡುಗಿಗೆ ಕೊಟ್ಟು ಬಿಡು ಎಂದವರ ಕೈ ಜೇಬನ್ನು ಒಮ್ಮೆ ಸವರಿ ನೋಡಿತು. ಬೆಳಿಗ್ಗೆ ಮಡದಿಗೆ ತಿಳಿಯದಂತೆ ಕಡಲೆಬೇಳೆ ಡಬ್ಬದಿಂದ 500 ರೂಪಾಯಿ ತೆಗೆದುಕೊಂಡಿದ್ದು ನೆನಪಾಗಿತ್ತು. ಇನ್ನೇನು ಮಾಮೂಲಿ ತಾನೆ, ಹೋಗುತ್ತಲೇ ಒಂದಷ್ಟು ಬೈಯುತ್ತಾಳೆ, ಮನೆಯಿಂದ ಹೊರಗೆ ನಿಲ್ಲಿಸಿ ಬಾಗಿಲು ಹಾಕ್ತಾಳೆ, ದಿನ ಮಾಮೂಲಿ ತಾನೆ. ಆದರೂ ದಿನಾಲೂ ನನ್ನ ದುಡ್ಡಿನಲ್ಲೇ ಕುಡಿಯುತ್ತಿದ್ದೆ, ಇಂದು ಅವಳ ದುಡ್ಡು ಕದ್ದು ತಂದಿದ್ದೀನಿ. ಈ ದಿನ ಜೋರಾಗಿ ಜಗಳ ನಡೆಯುತ್ತದೆ ಮನೆಯಲ್ಲಿ, ಎಷ್ಟಾದರೂ ಬೈದುಕೊಂಡು ಬಿಡಲಿ, ಮಾತನಾಡದೆ ಮಲಗಿ ಬಿಡೋಣ ಯೋಚಿಸುತ್ತಲೇ ಬಾರಿರುವ ರಸ್ತೆ ಕಡೆ ನಡೆದಿದ್ದರು. ಇದ್ದಕ್ಕಿದ್ದಂತೆ ತಲೆಯಲ್ಲಿ ಗೌತಮ್ ಚಂದನ ಮೂಡಿದರು.
ಸಂಜೆಯಾಗುತ್ತಲೇ ಸರೋಜಮ್ಮನ ಕೋಪ ಮಿತಿ ಮೀರುತ್ತಿತ್ತು. ಬೆಳಗಿನಿಂದ ಎಷ್ಟೊತ್ತಿಗೆ ಸಂಜೆ ಆಗುವುದು, ರಾತ್ರಿ ಆಗುವುದೆಂದು ಕಾಯುತ್ತಿದ್ದರು. ಕರೆಂಟ್ ಬಿಲ್ಲಿಗೆ ಎಂದು ಇಟ್ಟಿದ್ದ ದುಡ್ಡು ಕಾಣೆಯಾಗಿದ್ದು ಅವರ ಕೋಪಕ್ಕೆ ಕಾರಣವಾಗಿತ್ತು. ಬೈದುಕೊಂಡೇ ಮುದ್ದೆ ತಿರುಗುವ ಕೋಲನ್ನು ಪಕ್ಕ ಇಟ್ಟುಕೊಂಡು ಕುಳಿತಿದ್ದರು. ತುಕ್ಕು ಹಿಡಿದ ಗೇಟಿನ ಸದ್ದಿಗೆ ಅತ್ತ ನೋಡಿದರು. ಕೈ ಕೋಲನ್ನು ಹಿಡಿದಿತ್ತು. ಆದರೆ ತೂರಾಡದೆ ನೆಟ್ಟಗೆ ಗಂಭೀರವಾಗಿ ನಡೆದು ಬರುತ್ತಿದ್ದ ಗಂಡನನ್ನು ನೋಡಿ ಅದ್ಭುತವನ್ನು ನೋಡಿದಂತೆ ನಿಂತು ಬಿಟ್ಟರು. ಏನಾಯ್ತು ಇವನಿಗೆ? ತಲೆ ಏನಾದರೂ ಕೆಟ್ಟೋಯ್ತಾ? ಒಂದು ವೇಳೆ ಬಾರ್ ಏನಾದರೂ ಬಾಗಿಲಾಕಿತ್ತಾ? ಹಾಗೆ ಹಾಕಿದ್ರೋ ಎಲ್ಲಾದರೂ ಹುಡುಕಿ ಯಾವ್ದಾದ್ರು ಕುಡಿದು ಬರ್ತಿದ್ದ. ಅಚ್ಚರಿಯಿಂದ ಮುಖ ಅರಳಿಸಿ ತನ್ನನ್ನೇ ನೋಡುತ್ತಿದ್ದ ಮಡದಿಯನ್ನು ನೋಡಿ ಚಿನ್ನಯ್ಯ ವಾಸ್ತವಕ್ಕೆ ಬಂದವರು ಮನೆಗೆ ಬಂದು ಬಿಟ್ಟಿದ್ದೇನೆ ಎಂದಿದ್ದರು. ಪಕ್ಕದಲ್ಲಿ ಕುಳಿತ ಸರೋಜಮ್ಮ, ಏನಯ್ಯ, ನಾನು ನೋಡ್ತಾ ಇರೋದು ನಿಜನಾ? ನೀನು ಕುಡಿದೇ ಮನೆಗೆ ಬಂದಿದ್ಯಾ? ಬಾರ್ ಬಾಗಿಲಾಕಿತ್ತಾ ಎಂದಾಗ ಆಗ ಅವರಿಗೆ ನೆನಪಾಗಿತ್ತು. ಹೌದಲ್ವಾ ಎಂದುಕೊಂಡವರು ಏನೋ ಯೋಚನೆ ನಡೆಯುತ್ತಿದೆ, ಗಮನ ಅತ್ತ ಸೆಳೆಯಲಿಲ್ಲ ಅಂದವರು ಇನ್ನು ಈಗ ಹೋಗ್ತೇನೆ ಎಂದರೆ ಏಳು ಬಿಡುವುದಿಲ್ಲ ಎನಿಸಿ ಮೊದಲು ನೀರು ಕೊಡು ಎಂದಿದ್ದರು. ಅಂಥದ್ದು ಏನೋ ಯೋಚಿಸ್ತಿದ್ದೆ ಅಂದ ಮಡದಿಯ ಪ್ರಶ್ನೆಗೆ ಏನೂ ಉತ್ತರಿಸದೆ ಮನದಲ್ಲಿ ಮಾತ್ರ ನಿಜನ ಸುಳ್ಳ ಎನ್ನುವ ಗೊಂದಲದಲ್ಲಿ ಬಾರ್ ಕಡೆ ನೋಡುವುದು ಮರೆತು ಮುಂದಕ್ಕೆ ಪಾಸಾಗಿ ಬಿಟ್ಟಿದ್ದೀನಿ, ಒಳ್ಳೆ ಸಾವಾಸ ಆಯಿತು ಎಂದುಕೊಂಡಿದ್ದರು. ಹೆಂಡತಿ ಹಣದ ಬಗ್ಗೆ ವಿಚಾರಿಸುತ್ತಲೇ ಇಲ್ಲೇ ಇದೆ ತಗೋ, ನಿನ್ನ ದುಡ್ಡು ಯಾರಿಗೆ ಬೇಕು ಎನ್ನುತ್ತಾ ತೆಗೆದು ಕೊಟ್ಟಿದ್ದರು ಜೇಬಿನಿಂದ. ಇಂದು ನಿಂಗೆ ಗತಿ ಕಾಣಿಸಲೇ ಕಾಯುತ್ತಿದ್ದೆ, ಯಾರದೋ ದಯೆಯಿಂದ ಬದುಕಿಕೊಂಡು ಬಿಟ್ಟೆ ಬಿಡು, ಊಟ ಮಾಡಿ ಮಲಗು, ದಿನಾ ಹೀಗೆ ಕುಡಿದರೆ ಮನೆಗೆ ಬಂದರೆ ನಿನ್ನ ತಿರುಪತಿಗೆ ಕರೆದುಕೊಂಡು ಹೋಗಿ ಗುಂಡು ಹೊಡೆಸಿ ಕರೆದುಕೊಂಡು ಬರುತ್ತೇನೆ ಎಂದು ಹೇಳುತ್ತಲೇ ತಟ್ಟೆ ಇಟ್ಟಾಗ ನನ್ನ ಹೆಂಡತಿಗೂ ಸಮಾಧಾನವಾಗಿ ಮಾತನಾಡುವುದಕ್ಕೆ ಬರ್ತೈತೆ, ಆದರೂ ನನಗೆ ಯಾಕೆ ಗುಂಡು ಹೊಡೆಸುವುದು? ನಾನು ಕುಡಿಯುವುದು ಬಿಟ್ಟರೆ ಅವಳು ತಾನೇ ಗುಂಡು ಹೊಡೆಸಿಕೊಳ್ಬೇಕು, ಸರಿಯಾಗಿ ಹರಕೆ ಕಟ್ಟಿಕೊಳ್ಳುವುದಕ್ಕೂ ಬರುವುದಿಲ್ಲ ಇವಳಿಗೆ ಎಂದುಕೊಂಡೇ ಕೈಕಾಲು ತೊಳೆದು ಬಂದಿದ್ದರು. ಅಂದು ಬೆಳಗಿನ ತುಳಸಿ ಪೂಜೆಯ ಸಮಯದಲ್ಲಿ ಎಂದೂ ಅತ್ತ ನೋಡದ ಚಂದನ ಇಂದು ಅಚಾನಕ್ಕಾಗಿ ಗೌತಮ್ ಮನೆ ಕಡೆ ನೋಡಿದಳು. ಕಂಬಕ್ಕೆ ಹೊರಗೆ ಇದ್ದಲ್ಲೇ ನೋಡುತ್ತಾ ನಿಂತಿದ್ದವನನ್ನು ನೋಡುತ್ತಲೇ ಗಿಡಕ್ಕೆ ನೀರು ಎರೆಯುತ್ತಿದ್ದ ಚೊಂಬನ್ನು ಕೆಳಗೆ ಬೀಳಿಸಿದಳು. ಮೊದಲ ಬಾರಿ ಅವಳು ತನ್ನನ್ನು ಈ ಸಮಯದಲ್ಲಿ ನೋಡುತ್ತಿರುವುದು ಎನಿಸಿತು ಅವನಿಗೆ. ಚಂದನ ಅವನನ್ನು ಅಲ್ಲಿ ಆ ಕ್ಷಣ ನಿರೀಕ್ಷಿಸಿರಲಿಲ್ಲ. ಪೂಜೆ ಮಾಡುವುದು ಮರೆತಂತೆ ಆಗಿದ್ದು ಆತುರ ಆತುರವಾಗಿ ಅರಿಶಿನ ಕುಂಕುಮ ಹಚ್ಚಿ ಹೂವು ಮುಡಿಸಿದವಳು ಕಡ್ಡಿಗೆ ಇರುವಾಗ ಕೈ ಸುಟ್ಟುಕೊಂಡಿದ್ದಳು. ಹೇಗೋ ಪೂಜೆ ಮುಗಿಸಿ ಆತುರವಾಗಿ ಹೊರಡುವಾಗ ಎಡವಿ ಮುಗ್ಗರಿಸಿದವಳು ಸಾವರಿಸಿಕೊಂಡಿದ್ದಳು. ಮುಗ್ಗರಿಸಿದಾಗ ಹಿಡಿದುಕೊಳ್ಳುವಂತೆ ವಾಲಿದವನು ನಾಲಾಯಕ್ ಹುಡುಗಿ ಗೊಣಗಿಕೊಂಡೇ ಒಳಗೆ ನಡೆದಿದ್ದ. ಚಂದನ ಕಾಲೇಜಿನಲ್ಲಿ ಒಂದು ಸಣ್ಣದಾಗಿ ಹತ್ತಿಕೊಂಡ ಕಿಡಿ ಕೆಲವೇ ಗಂಟೆಗಳಲ್ಲಿ ದೊಡ್ಡ ಜಗಳವಾಗಿ ಮಾರ್ಪಾಟಾಗಿತ್ತು. ಹುಡುಗನೊಬ್ಬನನ್ನು ಸಸ್ಪೆಂಡ್ ಮಾಡುವುದಾಗಿ ಹೇಳುತ್ತಲೇ ಅವನ ಕಡೆಯವರು ದಾಂಧಲೆ ಎಬ್ಬಿಸಿದ್ದರು. ನೋಡ ನೋಡುತ್ತಲೇ ವಿಕೋಪಕ್ಕೆ ಹೋಗಿ ಅಲ್ಲಿಯ ಒಂದಷ್ಟು ಕಿಟಕಿಗಳ ಗಾಜು ಪುಡಿಪುಡಿಯಾಗಿದ್ದರೆ ಕಾಲೇಜಿನ ಆವರಣದಲ್ಲಿ ಒಂದೆರಡು ಕಡೆ ಬೆಂಕಿ ಹಚ್ಚಲಾಗಿತ್ತು. ಕಾಲೇಜಿನ ಹಿಂಭಾಗದಲ್ಲಿ ಕೆಲಸ ನಡೆಯುತ್ತಿದ್ದ ಹೊಸ ಬಿಲ್ಡಿಂಗ್ನ ಇಂಜಿನಿಯರ್ ಗೌತಮ್ಗೆ ಫೋನ್ ಮಾಡಿದ್ದರು.
ವಿಷಯ ತಿಳಿಸಿ ಕ್ಷಣದಿಂದ ಕ್ಷಣಕ್ಕೆ ವಿಕೋಪಕ್ಕೆ ಹೋಗುತ್ತಿದೆ. ಏನು ಮಾಡೋದು? ಯೂನಿಯನ್ ಲೀಡರ್ ಬಂದು ಇಲ್ಲೂ ಕೂಡ ಕೆಲಸ ನಿಲ್ಲಿಸುವಂತೆ ಹೇಳಿ ಹೋಗಿದ್ದಾನೆ. ಇಂದು ಕೆಲಸ ನಿಲ್ಲಿಸಿದರೆ ಒಳ್ಳೆಯದೆನಿಸ್ತಿದೆ ಎಂದಾಗ ಗೌತಮ್, ಅಲ್ಲಿನ ಪರಿಸ್ಥಿತಿ ನಿಮಗೆ ಗೊತ್ತು, ಮ್ಯಾನೇಜ್ ಮಾಡಿ ಎಂದವನು ಫೋನ್ ಕಾಲ್ ಕಟ್ ಮಾಡಿದ. ಗಲಾಟೆ ಎನ್ನುವ ಪದ ಜೊತೆಗೆ ಚಂದನ ನೆನಪಾಗುತ್ತಲೇ ಇದೊಂದು ಎದೆಯಲ್ಲಿ ಕುಳಿತ ಮುಳ್ಳಿನಂತೆ ಚುಚ್ಚುತ್ತಿರ್ತದೆ. ಅವಳಿಗೇನಾದರೂ ತೊಂದರೆ ಆದರೆ ತಾತನಿಗೆ ಬೇಜಾರಾಗುತ್ತದೆ. ತಾತನಿಗಾಗಿ ಅವಳನ್ನು ಕ್ಷೇಮವಾಗಿ ಮನೆಗೆ ಸೇರಿಸಬೇಕೆನಿಸುತ್ತಲೇ ತನ್ನ ಕ್ಯಾಬಿನ್ನಿಂದ ಹೊರಗೆ ನಡೆದಿದ್ದ. ಕಾರು ನಡೆಸುತ್ತಲೇ ಮೊದಲೇ ನಾಲಾಯಕ್ ಹುಡುಗಿ ಎದರಿ ಯಾವ ಮೂಲೆ ಸೇರಿದಾಳೋ, ಒಂದು ವೇಳೆ ಏನಾದರೂ ಆಗಿದ್ರೆ ಎನಿಸುತ್ತಲೇ ಕಾರಿನ ವೇಗ ಮನದ ವೇಗಕ್ಕಿಂತ ಹೆಚ್ಚಾಗಿತ್ತು. ಗೇಟಿನ ಬಳಿ ಕಾರು ನಿಲ್ಲುತ್ತಲೇ ಸುತ್ತಲ ವಾತಾವರಣ ಗಮನಿಸಿದ. ಹತ್ತಿ ಹುರಿಯುತ್ತಿದ್ದ ಟೈರನ್ನು ನೋಡುತ್ತಲೇ ಆತುರವಾಗಿ ಇಳಿದವನು ಗಾಬರಿಯಿಂದ ಸುತ್ತಲೂ ಅಲ್ಲಲ್ಲಿ ನಿಂತಿದ್ದವರ ಕಡೆಗೆ ಕಣ್ಣಾಡಿಸಿದ. ಅಲ್ಲಿದ್ದ ವಾಚ್ಮ್ಯಾನನ್ನು ವಿಚಾರಿಸುತ್ತಲೇ, ಸರ್, ಒಂದಿಬ್ಬರು ಹುಡುಗಿಯರಿಗೆ ಏಟಾಗಿದೆ, ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ, ಈಗ ಗಲಾಟೆ ನಿಯಂತ್ರಣಕ್ಕೆ ಬರುತ್ತಿದೆ ಎಂದಿದ್ದ. ಗೌತಮ್ಗೆ ಚಂದ್ರ ನೆನಪಾಗುತ್ತಲೇ ಮೊದಲ ಬಾರಿಗೆ ಹೃದಯದ ಜೊತೆಗೆ ಮನಸ್ಸು ಕೂಡ ತನ್ನ ಇರುವಿಕೆಯನ್ನು ಸ್ಪಷ್ಟಪಡಿಸಿತು. ಜೊತೆಗೆ ಆತ್ಮಸ್ಥೈರ್ಯ ಮೊದಲ ಬಾರಿ ಕುಸಿಯುವತ್ತ ಸಾಗಿತ್ತು. ಒಮ್ಮೆ ಒಳಗೆಲ್ಲ ನೋಡಿಬಿಡೋಣ, ಕಣ್ಮುಂದೆ ಇಲ್ಲದಿದ್ದರೂ ಯಾಕಿಷ್ಟು ಹಿಂಸೆ ಕೊಡ್ತಾಳೆ ಹೇಳಿಕೊಂಡೇ ಆತುರವಾಗಿ ಅತ್ತ ನಡೆದವನಿಗೆ ಕಾರಿಡಾರಿನಿಂದ ಹೊರಗೆ ನಡೆದು ಬರುತ್ತಿದ್ದ ಚಂದನಳನ್ನು ನೋಡುತ್ತಲೇ ಎಂದೂ ಅನುಭವಿಸದ ಸಮಾಧಾನ ಅನುಭೂತಿ. ಅವಳ ನೋಡುತ್ತಲೇ ಅದನ್ನೆಲ್ಲ ಗುರುತಿಸುವ ಸ್ಥಿತಿಯಲ್ಲಿ ಅವನು ಇರಲಿಲ್ಲ. ಹಾಗೆಯೇ ನೋಡುತ್ತಾ ನಿಂತ. ನಿಧಾನವಾಗಿ ಹೆಜ್ಜೆಯ ಮೇಲೆ ಹೆಜ್ಜೆ ಇಡುತ್ತಾ ಬರುತ್ತಿದ್ದವಳ ನೋಡಿ ಎಂದಿನಂತೆ ಕೋಪ ಹತ್ತಿ ಹುರಿದಿತ್ತು. ಒಂದಷ್ಟು ದೂರದಲ್ಲಿ ಪ್ರಿನ್ಸಿಪಾಲ್ ಮೇಲೆ ಧಿಕ್ಕಾರಗಳನ್ನು ಕೂಗುತ್ತಾ ಒಂದಷ್ಟು ಹುಡುಗರ ಗುಂಪು ಬರುವುದು ನೋಡಿದವನು ಅವಳ ಬಳಿಗೆ ತಾನೇ ನಡೆದಿದ್ದ. ಅವನನ್ನು ನೋಡುತ್ತಲೇ ಹೆಜ್ಜೆ ಎತ್ತಿಡುವುದನ್ನು ಮರೆತವಳಂತೆ ನಿಂತಿದ್ದಳು. ಬಂದವನು ಕೈ ಹಿಡಿದು ಜೊತೆಗೆ ಕರೆದುಕೊಂಡು ನಡೆದಾಗ ಅವನ ಹೆಜ್ಜೆಯ ಜೊತೆಗೆ ಸಮಾನಾಗಿ ಹೆಜ್ಜೆ ಹಾಕುತ್ತಾ ನಡೆದಿದ್ದಳು. ಕಾರಿನಲ್ಲಿ ಕೂರಿಸಿ ಕುಳಿತು ಕಾರ್ ಸ್ಟಾರ್ಟ್ ಮಾಡಿದವನು ಒಂದೆರಡು ಕ್ಷಣದ ನಂತರ ಅವಳ ಕಡೆ ನೋಡಿದ. ಎಂದಿನಂತೆಯೇ ಕುಳಿತಿದ್ದಳು. ಅಂತ ಹೆಚ್ಚಿನ ಭಯ ಗಾಬರಿಗೆ ಒಳಗಾಗಿರಲಿಲ್ಲ. ಬಂದ ಕೋಪವನ್ನು ಆದಷ್ಟು ನುಂಗುತ್ತಾ, ಅಲ್ಲಿ ದುಃಖಾರ ಕೂಗುತ್ತಿದ್ದವರೆಲ್ಲ ನಿನ್ನ ಅಣ್ಣ ತಮ್ಮಂದಿರಾ? ಅಷ್ಟು ನಿಧಾನವಾಗಿ ಬರುತ್ತಿದ್ದೀಯಲ್ಲ, ಆಮೆಗಿಂತಲೂ ನಿಧಾನವಾಗಿಯೇ ಬರ್ತೀಯಾ? ಅಷ್ಟು ಗೊತ್ತಾಗೋಲ್ವಾ ನಿಂಗೆ? ನಿನ್ನ ವಯಸ್ಸಿನ ಹುಡುಗಿಯರನ್ನು ನೋಡು, ಎಷ್ಟು ಚುರುಕಾಗಿರುತ್ತಾರೆ. ಬೆರಳು ತೋರಿಸಿದರೆ ಹಸ್ತಾನೆ ನುಂಗ್ತಾರೆ. ಗಲಾಟೆ ಶುರು ಆಗಿ 1 ಗಂಟೆ ಆಯಿತು. ಕಾಲೇಜ್ ಒಳಗೆ ಏನು ಮಾಡ್ತಾ ಇದ್ದೆ? ಸುಮ್ಮನೆ ಕುಳಿತವಳ ನೋಡಿ ಮತ್ತಷ್ಟು ರೇಗಿತ್ತು. ನಿನ್ನೆ ಕೇಳ್ತಾ ಇರೋದು, ಏನು ಮಾಡ್ತಾ ಇದ್ದೆ? ಮತ್ತೊಮ್ಮೆ ಜೋರಾಗಿ ರೇಗಿದ. ಚಂದನ ಉಗುರ ತುದಿಯನ್ನು ಅಲ್ಲಿಗೆ ತಾಗಿಸುತ್ತಾ ಮೆಲ್ಲಗೆ ಹೇಳಿದಳು, ಯೋಚನೆ ಮಾಡ್ತಾ ಇದ್ದೆ. ಏನಂತ ಗನಂದಾರಿ ಯೋಚನೆ? ಅದೇ ಏನು ಮಾಡಬೇಕು ಅಂತಾನೆ ಯೋಚನೆ ಮಾಡ್ತಾ ಇದ್ದೆ, ಮೆಲ್ಲಗೆ ಹೇಳಿದಳು. ತಾನು ಅನುಭವಿಸಿದ ಟೆನ್ಷನ್ ನೆನಪಾಗುತ್ತಲೇ 4 ಬಾರಿ ಸ್ವ ಅನಿಸಿಕೆ ಮೂಡಿತು. ಇನ್ನೇನು ಗೊತ್ತಾಗುತ್ತೆ ನಿಂಗೆ, ವಯಸ್ಸಾಗಿದೆ, ಬುದ್ಧಿ ಇಲ್ವಾ ಹೇಳುತ್ತಲೇ ನೋಟ ಕೈಯ ಕಡೆಗೆ ಹೋಗಿತ್ತು. ಹಾಲಿಗೆ ಗುಲಾಬಿಗಳ ಸೇರಿಸಿದಂತೆ ಬೆರಳ ತುದಿಗಳಲ್ಲಿ ಕೆಂಪು ಮೆತ್ತಿದಂತೆ ಮುದ್ದಾಗಿದ್ದ ಬೆರಳುಗಳು ದುಪ್ಪಟದಂಚಿನಲ್ಲಿ ದಾರ ಕೀಳುವಲ್ಲಿ ನಿರತವಾಗಿದ್ದವು. ಏನಂದು ಯೋಚಿಸದೆ ಅವಳ ಕೈಯನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡಿದ್ದ. ಅವಳ ಮೈಯಲ್ಲಿ ಹೂಕಂಪನ. ನೋಟ ಕಿಟಕಿಯಿಂದ ಹೊರಗೆ ಹಾಕಿದ್ದಳು. ಗೌತಮ್ ಕೂಡ ಅವಳತ್ತ ತಿರುಗಲಿಲ್ಲ. ಮೊದಲ ಬಾರಿ ಆ ಅನುಭೂತಿಯನ್ನು ಮನ ಆಸ್ವಾದಿಸಿತ್ತು. ದೂರ ತೀರಕ್ಕೆ ಹೀಗೆ ಸಾಗುವ ಅನಿಸಿಕೆ. ಅವಳ ನೋಟ ಫುಟ್ಪಾತ್ ಕಡೆ ಹರಿದಿತ್ತು. ಎರಡು ಬ್ಯಾಗುಗಳನ್ನು ಹೊರಲಾರದೆ ಹೊತ್ತು ನಡೆಯುತ್ತಿದ್ದ ಚಿನ್ನಯ್ಯ ನೋಡುತ್ತಲೇ ಕಾರನ್ನು ನಿಲ್ಲಿಸಿದ. ಪಕ್ಕದಲ್ಲಿ ನಿಂತ ಕಾರನ್ನು ನೋಡುತ್ತಲೇ ಚಿನ್ನಯ್ಯ ಡ್ರೈವರ್ ಸೀಟ್ ಕಡೆ ಗಮನಿಸಿ ನೋಡಿದ. ಗೌತಮ್ನನ್ನು ನೋಡುತ್ತಲೇ ಮುಖ ಅರಳಿತು. ಮನೆಗೆ ತಾನೇ ಎಂದಾಗ ಹೌದು ಎನ್ನುವಂತೆ ಸನ್ನೆ ಮಾಡಿದ. ಅಷ್ಟೇ ಸಾಕು. ಚಿನ್ನಯ್ಯ ಎರಡು ಬ್ಯಾಗ್ಗಳ ಸಮೇತ ಕಾರಿನ ಹಿಂದಿನ ಸೀಟಿನಲ್ಲಿ ಕುಳಿತಿದ್ದ. ಆಗಲೇ ಗಮನಿಸಿದ್ದು ಮುಂದಿನ ಸೀಟಿನಲ್ಲಿ ಕುಳಿತಿದ್ದ ಚಂದನಳನ್ನು ನೋಡುತ್ತಲೇ ನಾನು ನೋಡ್ತಿರುವುದು ನಿಜವೇ ಎಂದು ತನ್ನಲ್ಲೇ ತಾನು ಹೇಳಿಕೊಂಡಿದ್ದ. ಹಾಗೆ ಇಬ್ಬರನ್ನು ಗಮನಿಸಲು ಶುರು ಮಾಡಿದ. ಚಿನ್ನಯ್ಯ ಒಂದಷ್ಟು ನೋಡಿ ತಲೆ ಕೆರೆದುಕೊಳ್ಳಲು ಶುರು ಮಾಡಿದ. ಇದೇನಿದು, ಅವನು ಅವಳ ಕಡೆ ನೋಡುತ್ತಿಲ್ಲ, ಅವಳು ಇವನ ಕಡೆ ನೋಡುತ್ತಿಲ್ಲ. ಅವನ ಗಂಭೀರ ಮುಖದಲ್ಲಿ ಒಂದಿಷ್ಟು ನಗುವಿಲ್ಲ. ಇನ್ನು ಈ ಹುಡುಗಿಯ ಮುಖದಲ್ಲಿ ಸಂತೋಷ, ಪ್ರೀತಿ, ಆ ಥರ ಏನೂ ಇಲ್ಲ. ಏನಂತಾರೆ ಇದಕ್ಕೆ ಯೋಚಿಸ್ತಾ ಕುಳಿತಿದ್ದವನು ಗೌತಮ್ನ ಗಡಸುದನಿಗೆ ಎಚ್ಚೆತ್ತಿದ್ದ. ಅವಳ ಕಡೆಯ ಡೋರ್ ಕಡೆ ತಿರುಗಿದ್ದನ್ನು, ಇನ್ನೊಂದ್ಸಲ ಗಲಾಟೆ ಆದಾಗ ನಿನ್ನ ಯೋಚನಾ ಶಕ್ತಿಗೆ ದಯವಿಟ್ಟು ಕೆಲಸ ಕೊಡಬೇಡ, ನಿನ್ನಂತೆ ಅದು ಕೂಡ ಮಂದ, ನಿನ್ನ ನೀನು ನೋಡಿಕೊ, ಮೊದಲು ಮನೆಗೆ ಬರುವುದನ್ನು ನೋಡು, ನಿನ್ನಿಂದ ನನ್ನ ಸಮಯ ಹಾಳಾಯಿತು, ಗೆಟ್ ಔಟ್ ಸಿಡಿಮಿಡಿಯಿಂದ ಹೇಳಿದ್ದ. ಕಾರು ವೆಂಕಟಾದ್ರಿಯ ಮುಂದೆ ನಿಂತಿತ್ತು. ಚಂದನಗೆ ಈ ರೀತಿಯ ಮಾತುಗಳು ಅಭ್ಯಾಸವಿದ್ದುದರಿಂದ ಏನೂ ಅನಿಸಲಿಲ್ಲ. Thanks ಒಂದನ್ನು ಹೇಳುವ ಎಂದು ನೋಡಿದ್ದಳು. ಹುರಿಯುತ್ತಿದ್ದ ಕೋಪನ ನೋಡುತ್ತಲೇ ಇನ್ನೊಮ್ಮೆ ಹೇಳಿದರೆ ಆಯಿತು ಎಂದು ಮನೆಯ ಕಡೆ ನಡೆದಿದ್ದಳು. ಗೌತಮ್, ನೀನು ಇಳಿದು ಬಿಡು, ಸ್ವಲ್ಪ ಕೆಲಸ ಇದೆ, ಹೊರಡಬೇಕು ಎಂದಾಗ ಚಿನ್ನಯ್ಯ ಇಳಿದು ಗೇಟಿನ ಒಳಗೆ ನಡೆದವನು, ಅಂದರೆ ಗೌತಮ್ ಆ ಹುಡುಗಿಯನ್ನು ಡ್ರಾಪ್ ಮಾಡುವುದಕ್ಕೆ ಬಂದದ, ಇಲ್ಲ ನನ್ನಂತೆ ದಾರಿಯಲ್ಲಿ ಸಿಕ್ಲಾ? ಒಂದು ವೇಳೆ ಮನೆಗೆ ಬರುವ ಉದ್ದೇಶದಿಂದ ಬಂದಿದ್ರೆ ಯಾಕೆ ಮನೆಯೊಳಗೆ ಬರಲಿಲ್ಲ? ಅಂದರೆ ಆ ಹುಡುಗಿಗಾಗಿ ಬಂದಿದ್ದ? ಆದರೆ ಆ ಎರಡು ಮುಖದಲ್ಲೂ ಅಂತ ಯಾವ ಲಕ್ಷಣವೂ ಕಾಣುತ್ತಿಲ್ಲವಲ್ಲ.
ಯೋಚಿಸುತ್ತಲೇ ಅವರ ತಲೆ ಗೊಂದಲ ಗೂಡಾಗಿತ್ತು. ಚಿನ್ನಯ್ಯ ಒಳಗೆ ಹೋಗುತ್ತಲೇ ಮಹೇಂದ್ರ ಅವರು, ಏನು ಇಷ್ಟು ಬೇಗ ಬಂದಿದ್ಯಾ ಎಂದಿದ್ದರು. ಅದು ದಾರಿಯಲ್ಲಿ ಗೌತಮ್ ಸಿಕ್ಕಿ ಮನೆಯ ಬಳಿ ಬಿಟ್ಟು ಹೋಗಿದ್ದು ಎಂದು ಹೇಳಿದರು. ಚಂದನ ಕೂಡ ಕಾರಿನಲ್ಲಿ ಇದ್ದಳು ಎಂದು ಹೇಳುವ ಮನಸ್ಸಾದರೂ ಪಾಪ ವಯಸ್ಸಾಗಿರುವ ಜೀವ, ನನ್ನಂತೆ ಇವರು ತಲೆ ಕೆಡಿಸಿಕೊಳ್ಳುವುದು ಬೇಡ, ನೇರವಾಗಿಯೇ ಒಮ್ಮೆ ತೋರಿಸಿ ಬಿಡೋಣ, ಅಂಥದ್ದೇನಿದ್ದರೂ ನನ್ನ ಕಣ್ಣಿಗಿನ್ನೊಮ್ಮೆ ಬಿದ್ದರೆ ಎನ್ನಿಸಿ ತಂದಿದ್ದೆಲ್ಲವನ್ನು ನೆಲಕ್ಕೆ ಸುರಿದು ಕ್ಲೀನ್ ಮಾಡುವ ಕಡೆ ಗಮನ ಕೊಟ್ಟಿದ್ದರು. ಊಟ ಮಾಡುತ್ತಿದ್ದರೂ ಚಂದನ ಗಮನವೆಲ್ಲ ಬೇರೆಲ್ಲೋ ಇತ್ತು. ಅವಳ ಮುಖದಲ್ಲಿ ನಗು ನೋಡಿದ ಮುತ್ತಮ್ಮ, ಏನದು ಚಂದನ, ಒಬ್ಬಳೇ ನಗ್ತಾ ಇದೀಯಾ ಎಂದು ಕೇಳಿದರು. ಬೈದದ್ದು ನೆನಪಾಯಿತು ಎಂದಷ್ಟೇ ಹೇಳಿದಳು. ಅಯ್ಯೋ ದೇವ್ರೆ, ನಿನಗ್ಯಾರು ಬೈತಾರೆ? ನಿನ್ನ ನೋಡಿದ್ರೆ ಹೇಗೆ ತಾನೇ ಬೈಯುವುದಕ್ಕೆ ಮನಸ್ಸು ಬರುತ್ತೆ? ಅದಿರ್ಲಿ, ಯಾರಾದರೂ ಬೈದ್ರೆ ಬೇಜಾರು ಆಗ್ಬೇಕು ತಾನೆ, ಅದ್ಯಾಕೆ ಒಬ್ಬೊಬ್ಬಳೆ ನಗ್ತಾ ಇದ್ಯಾ ಹೇಳಿಕೊಂಡೇ ಅಡಿಗೆ ಮನೆಯ ಕಡೆ ನಡೆದಿದ್ದರು. ಚಂದನಾಗೆ ಗೌತಮ್ ಕೈ ಹಿಡಿದು ಕಾರಿನವರೆಗೆ ಕರೆದುಕೊಂಡು ಹೋಗಿದ್ದು ನೆನಪಾಗಿತ್ತು. ಜೊತೆಗೆ ಕಾರಿನಲ್ಲಿ ಅವನೇ ಬಯಸಿ ಕೈ ಹಿಡಿದದ್ದು ನೆನಪಾಗಿ ಬೇಡವೆಂದರೂ ಮುಖದಲ್ಲಿ ಮುಗುಳ್ನಗೆ ಅವಳ ಕೇಳದೆ ಮೂಡುತ್ತಿತ್ತು. ತನ್ನ ಮನ ಪದೇ ಪದೇ ಅವರನ್ನು ನೋಡಲು ಬಯಸುತ್ತಿದೆ ಎನ್ನುವ ಸತ್ಯ ಮನಕ್ಕೆ ಅರಿವಾಗಿತ್ತು. ದೀಪಾಂಜಲಿಯತ್ತ ಹೋಗುವ ಮನಸ್ಸು ಜೊತೆಗೆ ಸಣ್ಣ ಭಯವೂ ಅವಳನ್ನು ತಡೆದು ನಿಲ್ಲಿಸುತ್ತಿತ್ತು. ಉಗುರು ಕಚ್ಚುತ್ತಲೇ ಸಮಯ ಕಳೆದಿದ್ದಳು. ಸಂಜೆ 5 ಗಂಟೆಗೆ ದೀಪಾಂಜಲಿಗೆ ಬಂದಿದ್ದ ಗೌತಮ್ ಕಾರು ಇಳಿಯುತ್ತಲೇ ಅವನ ನೋಟ ಮಲ್ಲಿಗೆ ಮೊಗ್ಗು ಬಿಡಿಸುತ್ತಿದ್ದ ಚಿನ್ನಯ್ಯನ ಕಡೆ ಹೋಗಿತ್ತು. ನೋಡಿದ್ದಲೇ ಬೈದಿದ್ದ, ಯಾಕೆ ಬಿಡಿಸ್ತಿದ್ಯಾ ಎಂದು. ಚಿನ್ನಯ್ಯ, ಅಯ್ಯೋ ಅವರು ಹೇಳಿದ್ದು ಬಿಡಿಸಿ ಪಕ್ಕದ ಮನೆಯ ಹುಡುಗಿ ಚಂದನಗೆ ಕೊಡ್ಬೇಕಂತೆ ಎಂದಿದ್ದ. ವಿಷಯ ತಿಳಿಯುತ್ತಲೇ ಅವನ ಮುಖದಲ್ಲಿ ಕೋಪ ಮೂಡಿತು. ಅದನ್ನು ಗಮನಿಸಿದ ಚಿನ್ನಯ್ಯ, ಆ ಹುಡುಗಿಯ ಹೆಸರು ಹೇಳಿದರೆ ಯಾಕೆ ಹೀಗೆ ಆಡುತ್ತಾನೆ ಸಣ್ಣದಾಗಿ ಗೊಣಗಿಕೊಂಡು ಮೊಗ್ಗು ಬಿಡಿಸಲು ಶುರು ಮಾಡಿದ್ದರು. ಹಾಗೆ ಜೊತೆಗೆ ಅಲ್ಲೇ ಪಕ್ಕದಲ್ಲಿ ಅರಳಿದ್ದ ಕನಕಾಂಬರ ಮರುಗ ಕೂಡ ಸ್ವಲ್ಪ ಬಿಡಿಸಿಕೊಂಡಿದ್ದರು. ಒಂದು ಸೇರಿಗೂ ಮೀರಿ ಮೊಗ್ಗು ಹೆಚ್ಚಾಗಿವೆ ಎನಿಸಿದಾಗ ಮನೆಗೆ ಕೊಂಚ ತೆಗೆದುಕೊಂಡು ಹೋಗೋಣ ಎನಿಸಿದರು. ತಮ್ಮ ಮನೆಯ ಮುಂದೆ ಇದ್ದ ಮಲ್ಲಿಗೆ ಗಿಡ ನೆನಪಾದಾಗ, ಬೇಡ ಬಿಡು, ಆ ಹುಡುಗಿ ಆದರೆ ತಾನು ಮುಡಿಯುವಷ್ಟು ಮುಡಿದು ದೇವರಿಗೆ ಮಾಲೆ ಕಟ್ಟಿ ಹಾಕ್ತಾಳೆ ಹೇಳಿಕೊಂಡೇ ಮೊಗ್ಗಿನ ಜೊತೆಗೆ ನಡೆದಿದ್ದರು. ಫ್ರೆಶ್ ಆಗಿ ಬಟ್ಟೆ ಬದಲಾಯಿಸಿ ಬಂದ ಮೊಮ್ಮಗನನ್ನು ನೋಡುತ್ತಾ, ಹೊರಗೆ ಹೋಗ್ತಿದ್ಯೇನೋ ಎಂದಿದ್ದರು ಗೌತಮ್. ಹಾಗೆ ರಮೇಶ್ನ ಮನೆ ಬಳಿ ಹೋಗಿ ಬರುವ ಎಂದು, ಮಗಳಿಗೆ ಹುಷಾರಿಲ್ಲ ಅಲ್ವಾ, ನೋಡಿ ಬರೋಣ ಎನಿಸ್ತಿದೆ. ಸರಿ ಹೋಗಿ ಬಾ ಎಂದವರ ನೋಟ ಚಿನ್ನಯ್ಯ ಬಿಡಿಸಿ ತಂದ ಮೊಗ್ಗಿನ ಕಡೆಗಿತ್ತು. ಗೌತಮ್, ಒಂದು ಸ್ವಲ್ಪ ಮೊಗ್ಗನ್ನು ರಮೇಶ್ನ ಮನೆಗೆ ತೆಗೆದುಕೊಂಡು ಹೋಗು, ಹೆಣ್ಣು ಮಗು ಮುಡಿದುಕೊಳ್ತಾಳೆ ಎಂದು ರಮೇಶ್ನ ಹೆಂಡತಿಯನ್ನು ನೆನಪಿಸಿಕೊಂಡು ಹೇಳಿದರು. ಗೌತಮ್ನ ಮನಸ್ಸಿಗೂ ಮೊಗ್ಗನ್ನು ನೋಡುತ್ತಾ ಅದೇ ಆಲೋಚನೆ ಬಂದಿತ್ತು. ಚಿನ್ನಯ್ಯ ಅರಿವಾಗುತ್ತಲೇ ಹಿಡಿಕೆ ಇದ್ದ 2 ಪೇಪರ್ ಬ್ಯಾಗ್ಗಳನ್ನು ತಂದವನು ಮೊಗ್ಗನ್ನು ಸಮಭಾಗವಾಗಿ ವಿಂಗಡಿಸಿ, ಇದು ನೀವು ತೆಗೆದುಕೊಂಡು ಹೋಗಿ, ನಾನು ಹೋಗುವಾಗ ಇದನ್ನು ಚಂದನಗೆ ತಲುಪಿಸಿ ಹೋಗ್ತೇನೆ ಹೇಳಿದವನು ಮೊಗ್ಗನ್ನು ಅಲ್ಲೇ ಇಟ್ಟು ಅಡುಗೆ ಮನೆಯತ್ತ ನಡೆದಿದ್ದ.
ಗೌತಮ್ಗೆ ಒಂದು ಕ್ಷಣ ಅವಳೇ ಬಂದು ಮೊಗ್ಗು ತೆಗೆದುಕೊಂಡು ಹೋಗಿದ್ದರೆ ಆಗುತ್ತಿತ್ತು. ತೆಗೆದುಕೊಂಡು ಹೋಗಿ ಕೊಡಲು ಒಬ್ಬರೇ ಬೇಕೇನು ಮೆಲ್ಲಗೆ ಹೇಳಿಕೊಂಡು ತಾತನಿಗೆ ತಿಳಿಸಿ ಹೊರಗೆ ನಡೆದಿದ್ದ. ಮೊದಲ ಬಾರಿ ಬರೀ ಕೈಯಲ್ಲಿ ಹೋಗುವುದು ಹೇಗೆ ಎನ್ನುವ ಆಲೋಚನೆ ಬರುತ್ತಲೇ ಮಾರ್ಕೆಟ್ ಬಳಿ ಇಳಿದು ಒಂದಷ್ಟು ಹಣ್ಣನ್ನು ಖರೀದಿಸಿದ್ದ. ಕಾರಿನ ಸದ್ದನ್ನು ಕೇಳುತ್ತಲೇ ಪ್ರಕೃತಿ ಮಾಮ ಎನ್ನುತ್ತಾ ಹೊಸಲಿನವರೆಗೂ ಆಗಲೇ ಬಂದಿದ್ದಳು. ಅವಳ ಹಿಂದೆ ಬಂದಿದ್ದ ರಮೇಶ್, ನೋಡು ಮಾರಾಯ, ಕಾರಿನ ಸದ್ದು ಆದರೆ ಸಾಕು ಮಾಮ ಎಂದು ಬಾಗಿಲವರೆಗೂ ಬಂದು ನಿಲ್ಲುತ್ತಾಳೆ. ನೀನು ಅಲ್ಲ ಎಂದು ಗೊತ್ತಾಗುತ್ತಲೇ ಮುಖ ಊದಿಸಿಕೊಂಡು ಬಂದು ಕೂರುತ್ತಾಳೆ. ಗೌತಮ್ ತನ್ನ ಕೈಯಲ್ಲಿದ್ದ ಕವರನ್ನು ಗೆಳೆಯನ ಕೈಯಲ್ಲಿ ಕೊಟ್ಟು ಪ್ರಕೃತಿಯನ್ನು ಎತ್ತಿಕೊಂಡಿದ್ದ. ಸಣ್ಣ ನಾಚಿಕೆಯೊಂದಿಗೆ ಮುಖ ನೋಡಿ ನಕ್ಕು ತಲೆ ತಗ್ಗಿಸಿದಳು. ಯಾಕೆ ಏನಾಯಿತು ಮುದ್ದುಗೆ ಎಂದಿದ್ದ. ನಾನು ಮಾಮ ಬಂದಿಲ್ಲ ಅಂತ ಕಾಯ್ತಾ ಇದ್ದೆ ಎಂದ ಮಾತಿಗೆ ಏನು ಹೇಳಬೇಕೋ ತಿಳಿಯದೆ ಕೆನ್ನೆಗೆ ಮುತ್ತಿಕ್ಕಿದ. ಬಂದು ನೋಡುತ್ತಿದ್ದ ನಿಂತಿದ್ದ ಪಾವನಿಯ ಕಣ್ಣಿನಲ್ಲಿನ ಸಂತೋಷವನ್ನು ಅವನ ಮನ ಗುರುತಿಸುತ್ತಿತ್ತು. ಬನ್ನಿ ಕುಳಿತುಕೊಳ್ಳಿ, ಇವತ್ತು ಬರ್ತೀರಾ ಅಂತ ಯಾಕೋ ಗೊತ್ತಿಲ್ಲ, ಮಧ್ಯಾಹ್ನದಿಂದ ಅನಿಸ್ತಲೇ ಇತ್ತು ಎಂದಿದ್ದಳು. ಗೌತಮ್ ಸಣ್ಣ ಪರಿಚಯದ ನಗು ಬೀರಿದ್ದ. ಗೆಳೆಯನ ಬಳಿ ಮಗುವಿನ ಆರೋಗ್ಯದ ಬಗ್ಗೆ ಕೇಳಿ ತಿಳಿದುಕೊಂಡಿದ್ದ. ಆಗಲೇ ಪಾವನಿ ತವರಿನಿಂದ ಯಾರಾದರೂ ಬಂದರೆ ಸಂಭ್ರಮ ಪಡುವಂತೆ ಅಡುಗೆ ಮನೆ ಸೇರಿ ತಿಂಡಿಯ ತಯಾರಿ ಶುರು ಮಾಡಿದಳು. ಒಳಗೆ ಬಂದ ಹೆಣ್ಣಿನತ್ತ ನೋಡಿದ ಗೌತಮ್ ಯಾರು ಎನ್ನುವಂತೆ ಕಣ್ಣಿನಲ್ಲೇ ಕೇಳಿದಾಗ, ಸಂಜೆಯ ಸಮಯ ಬಂದು ಪಾತ್ರೆ ತೊಳೆದು ಹೋಗ್ತಾರೆ, ನಿನ್ನೆಯಿಂದ ಬರಲು ಹೇಳಿದ್ದೇನೆ. ಪಾವನಿ ಇತ್ತೀಚೆಗೆ ತುಂಬ ಆಯಾಸ ಎನ್ನುತ್ತಾಳೆ, ಜೊತೆಗೆ ಚಿನ್ನುವನ್ನು ನೋಡಿಕೊಳ್ಳುವುದು ಇರುತ್ತದೆ ಹೇಳಿದ್ದ. ಕವರ್ನಲ್ಲಿದ್ದ ಮಲ್ಲಿಗೆ ಮೊಗ್ಗನ್ನು ನೋಡುತ್ತಲೇ ಆಕೆಯ ಕೈಗೆ ಕೊಟ್ಟವಳು, ಸ್ವಲ್ಪ ಕಟ್ಟಿ ಬಿಡು ಎಂದಿದ್ದಳು. ಆಕೆ ಹೂ ಕಟ್ಟುವುದರಲ್ಲಿ ನಿಪುಣೆ. ನೋಡು ನೋಡುತ್ತಲೇ ಹೂ ಕಟ್ಟಿ ಮುಗಿಸಿದಳು. ನೋಡುತ್ತಲೇ ಇಷ್ಟವೆನಿಸಿ ಪಾವನಿ ಹೂ ಮುಡಿದಿದ್ದಳು. ರೆಡಿ ಮಾಡಿ ಇಟ್ಟಿದ್ದ ಒಗ್ಗರಣೆ ಅವಲಕ್ಕಿ, ಹೀರೆಕಾಯಿ ಬಜ್ಜಿ ಪ್ಲೇಟ್ಗಳಲ್ಲಿ ತುಂಬಿ ತಂದು ಗೆಳೆಯರ ಮುಂದೆ ಇಟ್ಟಿದ್ದಳು. ಹೂ ಮುಡಿದವಳ ನೋಡಿದ ಗೌತಮ್ಗೆ ತಂದಿದ್ದು ಸಾರ್ಥಕ ಎನಿಸಿತು. ಮುಖದ ನಗು ಹರಬಿರಿದ ಮೊಗ್ಗುಗಳ ನಗುವಿನೊಂದಿಗೆ ಪೈಪೋಟಿ ನಡೆಸಿತು. ಯಾವಾಗಲೂ ಅವಳ ಮುಖದಲ್ಲಿ ಹೀಗೇ ನಗು ಇರಬೇಕು ಎಂದು ಮನ ಬಯಸಿತು. ಬಾಗಿಲ ಬಳಿಯ ಸದ್ದಿಗೆ ಅತ್ತ ನಡೆದಿದ್ದಳು ಪಕ್ಕದ ಮನೆಯಾಕೆ. ಊರಿನಿಂದ ತಂದಿದ್ದರು ಎನ್ನುತ್ತಿದ್ದ ಬಾಳೆಕಾಯಿ ಚಿಪ್ಪು ಅವಳ ಕೈಗೆ ಕೊಟ್ಟವಳು ಹಾಗೆ ಮಾತಿಗೆ ನಿಂತಿದ್ದಳು, ಯಾರೋ ಬಂದ ಹಾಗಿದೆ ಎನ್ನುತ್ತಾ. ಪಾವನಿ ಎಲ್ಲ ಮಾತನ್ನು ಜೋರಾಗಿ ಹಾಡಿದರು ನನ್ನಣ್ಣ ಬಂದಿದ್ದಾರೆ ಎಂದು ಮಾತ್ರ ಆದಷ್ಟು ಮೆಲ್ಲಗೆ ದನಿ ತಗ್ಗಿಸಿ ಹೇಳುತ್ತಿದ್ದಳು. ಸೂಕ್ಷ್ಮಗ್ರಹಿಯಾದ ಗೌತಮ್ ಅದನ್ನು ಗಮನಿಸಿದ. ಪಕ್ಕದ ಮನೆಯಾಕೆ ಮಾರ್ಕೆಟ್ನಲ್ಲಿ ಇಷ್ಟು ಚೆಂದದ ಮೊಗ್ಗು ಸಿಗುವುದೇ ಇಲ್ಲ, ಎಷ್ಟು ಫ್ರೆಶ್ ಆಗಿದೆ ಎಂದಾಗ, ನನ್ನ ಅಣ್ಣ ತಂದಿದ್ದು, ಇನ್ನೂ ಉಳಿದಿದೆ ತಂದು ಕೊಡ್ತೇನೆ ಎಂದವಳು ಒಳ ನಡೆದಿದ್ದಳು. ರಮೇಶ್ ಕೂಡ ಹೆಂಡತಿಯ ಓಡಾಟವನ್ನು ಗಮನಿಸಿದ. ಏನಿದಿಷ್ಟೊಂದು ಖುಷಿಯಾಗಿ ಲವಲವಿಕೆಯಿಂದ ಓಡಾಡುತ್ತಿದ್ದಾಳೆ ಎಂದು. ಗೌತಮ್ ಹೊರಡುವ ಕೊನೆ ಕ್ಷಣದಲ್ಲಿ, ಮುಂದಿನ ಭಾನುವಾರ ಎಲ್ಲರನ್ನು ಕರೆದುಕೊಂಡು ಮನೆಗೆ ಬಾ, ತಾತ ನೋಡಬೇಕು ಎನ್ನುತ್ತಿದ್ದರು ಹೇಳಿ ನಡೆದಿದ್ದ.
ಬಾಗಿಲಿನವರೆಗೆ ಬಂದ ಪಾವನಿ ಧೈರ್ಯ ಮಾಡಿ, ಅಣ್ಣ ಆಗಾಗ ಬರ್ತಾ ಇರಿ ಎಂದಿದ್ದಳು. ಸರಿ ಎನ್ನುವಂಥ ಮೃದು ಮುಖಭಾವ ತೋರಿ ಕಾರಿನ ಕಡೆ ನಡೆದಿದ್ದ. ಚಿನ್ನಯ್ಯ ಇಂದು ಗೌತಮ್ ಮನೆಯೊಳಗೆ ಬರದೆ ಹಾಗೇ ಹೋದದ್ದು ನೆನಪಿಸಿಕೊಂಡು, ಅದೇ ಗೊಂದಲದಿಂದಲೇ ಇಬ್ಬರ ಮುಖಭಾವಗಳನ್ನು ನೆನಪಿಸಿಕೊಂಡು ಹೇಗೆ ಸಾಧ್ಯ ಎಂದುಕೊಂಡೇ ಕುಡಿಯದೆ ಮನೆಯ ಕಡೆಗೆ ನಡೆದಿದ್ದರು. ಆ ದಿನ ಕೂಡ ಅವರಿಗೆ ಮಡದಿಯ ಜೋರಾದ ಸತ್ಕಾರ ಸಿಕ್ಕಿತ್ತು. ಆಕೆ ಅಂತೂ ಇನ್ನು ಮುಂದೆ ತನ್ನ ಗಂಡ ಕುಡಿದು ಬರುವುದೇ ಇಲ್ಲವೇನೋ ಎನ್ನುವಷ್ಟು ಸಂತೋಷ ವ್ಯಕ್ತಪಡಿಸಿದರು. ಊಟದ ನಂತರ ಮನೆಯ ಮುಂದಿನ ಮೆಟ್ಟಿಲುಗಳ ಮೇಲೆ ಕುಳಿತವರ ಮಾತುಕತೆಗಳು ತಮ್ಮ ಹಿಂದಿನ ದಿನಗಳನ್ನು ನೆನಪಿಸಿಕೊಂಡಿದ್ದರು. ಹಿಂದಿನ ದಿನದ ರಾತ್ರಿ ದೃಢವಾದ ನಿರ್ಧಾರ ಮಾಡಿದ್ದರಿಂದ ಬೆಳಿಗ್ಗೆ ಬೇಗ ಎದ್ದು ಇಂದ್ರಾಣಿ ಅವರು ಗೌತಮ್ ಮನೆಯ ಬಳಿ ಹೋಗುವ ಮನಸ್ಸು ಮಾಡಿದ್ದರು. ಇಂದು ಮಹೇಂದ್ರರ ಜೊತೆ ಮಾತನಾಡಲೇಬೇಕು. ಎಷ್ಟು ದಿನ ಹೀಗೆ ಇರಲು ಸಾಧ್ಯ? ತುಂಬ ವರ್ಷಗಳ ಹಿಂದೆ 2 ಬಾರಿ ಅವರ ಭೇಟಿ ಮಾಡಿದ ನೆನಪು. ಆದರೂ ಅವರು ನನ್ನ ಗುರುತು ಹಿಡಿಯುತ್ತಿಲ್ಲ. ಗುರುತು ಹಿಡಿದ್ರೆ ಅವರ ಪ್ರತಿಕ್ರಿಯೆ ಹೇಗಿರ್ಬೋದು? ಒಂದು ಕ್ಷಣ ಕೂಡ ನನ್ನನ್ನು ಮನೆಯ ಒಳಗೆ ಉಳಿಸಿಕೊಳ್ಳದೆ ಹೊರಗೆ ಕಳಿಸುತ್ತಾರೆ. ಅವಮಾನ ಸಹಿಸಿಕೊಳ್ಳುವುದು ಕಷ್ಟ ಎನಿಸಿತು. ಗೌರವ, ಆದರ, ಅಭಿಮಾನಗಳನ್ನು ನೋಡುತ್ತಾ ಬಂದವರಿಗೆ ಹಾಗೆಯೇ ಗೌತಮ್ ನೆನಪಾಗಿದ್ದ. ನನ್ನ ಇಷ್ಟು ವರ್ಷದ ಸಾಧನೆ, ಕೀರ್ತಿ, ಪ್ರತಿಷ್ಠೆ ಒಂದು ತೂಕವಾದರೆ ಗೌತಮ್ ಕಡೆ ಸೆಳೆಯುತ್ತಿದ್ದ ವಾತ್ಸಲ್ಯವೇ ಅದಕ್ಕಿಂತ ಒಂದು ಪಟ್ಟು ಮೇಲ್ಗೈ ಸಾಧಿಸಿತ್ತು. ವಿದೇಶದಿಂದ ತಿರುಗಿ ಬಂದು 2 ವರ್ಷ ಕಳೆದಿತ್ತು. ಬರುತ್ತಲೇ ನಿರ್ಧರಿಸಿಯಾಗಿತ್ತು ಕರುಳ ಕುಡಿಯನ್ನು ನೋಡುವ ಬಯಕೆಯನ್ನು ಮೆಟ್ಟಿ ನಿಲ್ಲದಾಗಿದ್ದರು. ಆದರೆ ಬಳಿ ಸರಿಯುವ ಧೈರ್ಯ ಇರಲಿಲ್ಲ. ಆಗಾಗ ಬಿಸ್ನೆಸ್ ಮ್ಯಾಗ್ನೆಟ್ಗಳಲ್ಲಿ ಅವನ ಸಾಧನೆ, ಅವನ ಫೋಟೋಗಳನ್ನು ನೋಡಿ ಹೆಮ್ಮೆ ಪಡುತ್ತಿದ್ದರು. ಕೆಲವು ತಿಂಗಳ ಹಿಂದೆ ಪಾರ್ಟಿಯೊಂದರಲ್ಲಿ ತುಂಬ ಹತ್ತಿರದಿಂದ ನೇರವಾಗಿ ನೋಡಿದವರು ತಮ್ಮ ಗಾಂಭೀರ್ಯ, ಧೀಮಂತಿಕೆ ಎಲ್ಲ ಬಿಟ್ಟು ತಾಯ್ತನದ ವಾತ್ಸಲ್ಯಕ್ಕೆ ಸೋತು ಹೋಗಿದ್ದರು. ಬಳಿಗೆ ಹೋಗುವ ಆಸೆ, ತಲೆ ನೆವರಿಸುವ ಆಸೆ. ಕನ್ನಡಕದೊಳಗಿನ ಕಣ್ಣಂಚು ಒದ್ದೆಯಾಗಿತ್ತು. ಅವನ ನೋಡುತ್ತಲೇ ತಾವು ಗಳಿಸಿದ್ದೆಲ್ಲವೂ ನಿರಾರ್ಥಕವೆನಿಸಿದವು. ಮಡಿಲಲ್ಲಿ ಕೈಕಾಲು ಆಡಿಸುತ್ತಾ ಅಳುತ್ತಿದ್ದ ಮಗುವಿನ ನೆನಪಾಗಿತ್ತು. ತನ್ನದೇ ಕಣ್ಣುಗಳು, ತನ್ನದೇ ವ್ಯಕ್ತಿತ್ವ. ಅವನ ನೋಡಿದ ಮೊದಲ ನೋಟದಲ್ಲಿಯೇ ಊಹಿಸಿದ್ದರು. ತಾನು ಗಳಿಸಿದ್ದಕ್ಕಿಂತ ಕಳೆದುಕೊಂಡದ್ದು ತುಂಬ ಅಮೂಲ್ಯವಾದದ್ದು ಎನಿಸಿತ್ತು. ಮೊದಲ ಬಾರಿ ಧೈರ್ಯದ ವಿಷಯದಲ್ಲಿ ಸೋಲುತ್ತಿದ್ದೇನೆ. ಖಂಡಿತ ಗೌತಮ್ ಎದುರು ಹೋಗಿ ನಾನು ನಿನ್ನ ತಾಯಿ, ನನಗೆ ನೀನು ಬೇಕು ಎಂದು ಹೇಳುವ ನೈತಿಕತೆ, ಹಕ್ಕು, ಅಧಿಕಾರ ಯಾವುದೂ ತನಗಿಲ್ಲ. ತನ್ನ ತಂದೆಯ ಸಾವಿಗೆ ಪರೋಕ್ಷವಾಗಿ ನಾನೇ ಕಾರಣ. ಅವನಿಗೆ ವಿಷಯ ತಿಳಿದಿರಬಹುದು. ಮೊದಲಿಗೆ ಪ್ರಸಾದ್ ತಂದೆಯ ಬಳಿ ಮಾತನಾಡಬೇಕು. ಪ್ರಸಾದ್ ನೆನಪಾಗುತ್ತಲೇ ಕಣ್ಣಂಚು ಒದ್ದೆಯಾಗಿತ್ತು. ನೀನಿಷ್ಟು ಮೃದುಹೃದಯ ಆಗಬಾರದಿತ್ತು. ನಿನ್ನ ಮಗ ನನ್ನ ಕ್ಷಮಿಸಲಾರನೇನು ಮೆಲ್ಲಗೆ ಹೇಳಿಕೊಂಡೇ ತಮ್ಮ ಕೆಲಸದ ಕಡೆಗೆ ಗಮನ ಕೊಟ್ಟಿದ್ದರು. ಇಂದ್ರಾಣಿ ಅವರು ದೀಪಾಂಜಲಿಗೆ ಬರುವ ವೇಳೆಗೆ ಗೌತಮ್ ಆಗಲೇ ಹೊರಟು ಹೋಗಿತ್ತು. ವಾಚ್ಮ್ಯಾನ್ ಅವರನ್ನು ನೋಡುತ್ತಲೇ ದೊಡ್ಡ ಯಜಮಾನರಿಗೆ ವಿಷಯ ತಿಳಿಸಬೇಕು ಎಂದುಕೊಳ್ಳುತ್ತಲೇ ಅವರೇ ಇಳಿದು ಬಂದವರು ಮಹೇಂದ್ರ ಅವರನ್ನು ನೋಡಬೇಕಾಗಿತ್ತು. ಈಗ ಅವರನ್ನು ಭೇಟಿಯಾಗಬಹುದೇ, ಒಮ್ಮೆ ಕೇಳಿ ಬಾ ಎಂದು ಹೇಳಿದರು. ಆತ ಒಂದು ನಿಮಿಷ ಎಂದು ಅವನು ಫೋನ್ನ ಮೂಲಕವೇ ವಿಷಯ ತಿಳಿಸಿದ.
ಮಾತನಾಡಿದ ಮಹೇಂದ್ರ ಅವರು ಒಳಗೆ ಕಳಿಸುವಂತೆ ಹೇಳಿದರು. ಒಳಗೆ ಬಂದ ಇಂದ್ರಾಣಿಯನ್ನು ನೋಡುತ್ತಾ ಅಂದು ಬಂದಿದ್ದ ಆಕೆಯೇ ಎಂದುಕೊಂಡು ಮಹೇಂದ್ರ ಅವರು ಕುಳಿತುಕೊಳ್ಳುವಂತೆ ಸೋಫಾ ಕಡೆ ಕೈ ತೋರಿದರು. ನೆನಪಿಸಿಕೊಳ್ಳುವಂತೆ ಮುಖ ಮಾಡಿ, ಅಂದು ಬಂದದ್ದು ನೀವೇ ತಾನೇ ಎಂದಿದ್ದರು. ಹೌದು, ಮಾತನಾಡಲು ಸಾಧ್ಯವಾಗಲಿಲ್ಲ, ಹಾಗಾಗಿ ಹೊರಟು ಬಿಟ್ಟೆ ಎಂದಿದ್ದರು. ಮಹೇಂದ್ರ ಅವರು, ಹೇಳಿ ಏನು ವಿಷಯ? ಏನೋ ಗಂಭೀರವಾದ ವಿಷಯವೇ ಇರಬೇಕು, ಮಾತಿಗೆ ಪೀಠಿಕೆ ಹಾಕಿದ್ರು. ಇಂದ್ರಾಣಿ ಅವರು, ಮೊದಲು ನನ್ನ ಪರಿಚಯ ಹೇಳಿಕೊಳ್ಳುತ್ತೇನೆ, ನಾನು ಇಂದ್ರಾಣಿ ಎನ್ನುತ್ತಲೇ ಮಹೇಂದ್ರ ಅವರು ಎದ್ದು ನಿಂತಿದ್ದರು. ಅವರ ಮುಖದಲ್ಲಿ ಪರಿಚಯದ ಎಲೆ ಸಿಕ್ಕಂತೆ ಆಗಿತ್ತು. ಅದಕ್ಕೂ ಮೀರಿದ ಉದ್ವೇಗ, ಅಚ್ಚರಿಯ ಭಾವನೆ. ಹೇಗೆ ಸಾಧ್ಯ, ಕಲ್ಪನೆಗೂ ಮೀರಿದ್ದು ಎನಿಸಿತ್ತು. ಅವರು ಎದ್ದು ನಿಲ್ಲುತ್ತಲೇ ಇಂದ್ರಾಣಿ ಕೂಡ ಎದ್ದು ನಿಂತಿದ್ದರು. ಕನ್ನಡಕದೊಳಗಿನ ತೀಕ್ಷ್ಣ ಕಣ್ಣನ್ನು ಹಾಗೆಯೇ ನೋಡಿದವರು, ಹೌದು ಅದೇ ಹೆಣ್ಣು ಎನಿಸಿತು. ತನ್ನ ಮಗನ ಸಾವಿಗೆ ಕಾರಣವಾದ ಹೆಣ್ಣು ಎನಿಸುತ್ತಲೇ ಸಹಜವಾಗಿ ಕೋಪ ಮೂಡಿದರು. ಮರುಕ್ಷಣವೇ ಅದನ್ನು ತಳ್ಳಿ ಹಾಕಿದರು. ಇದರಲ್ಲಿ ತಪ್ಪು ತಮ್ಮ ಮಗನದು, ಸಮಾಪಾಲು ಇದೆ, ಇಡೀ ದೋಷಣೆ ಈ ಹೆಣ್ಣಿನ ಮೇಲೆ ಬೇಡ ಎನಿಸಿತು. ಮಗನ ಪರವಾಗಿ ಆಕೆಯೊಂದಿಗೆ ಮಾತನಾಡಿದ ಕ್ಷಣ ನೆನಪಾಗಿತ್ತು. ಮಗನ ಬಗ್ಗೆ ಇಂದ್ರಾಣಿ ಜೊತೆ ಮಾತನಾಡಲು ನೋಡಿದಾಗ ಸಂಕೋಚವಿಲ್ಲದೆ ನೇರವಾಗಿಯೇ ಅವರೊಂದಿಗೆ ಮಾತನಾಡಿದ್ದಳು. ಅವಳ ಭಾಷಾ ಪ್ರೌಢಿಮೆ, ಅವಳ ಮುಖದ ಗಾಂಭೀರ್ಯ, ತನ್ನ ಗುರಿಯ ಬಗ್ಗೆ ನಿರ್ದಿಷ್ಟವಾಗಿ ಮಾತನಾಡಿದವಳ ಮಾತುಗಳ ಮುಂದೆ ತನ್ನ ಮಗನನ್ನು ಮದುವೆಯಾಗಿ ತನ್ನ ಮನೆಗೆ ಸೊಸೆಯಾಗಿ ಬರುವಂತೆ ಹೇಳಬೇಕೆಂದು ಬಂದಿದ್ದ ಮಾತುಗಳು ಗಂಟಲಿನಲ್ಲೇ ಉಳಿದು ಹೋಗಿದ್ದವು. ಅವಳ ದೃಢತೆಯನ್ನು ನೋಡುತ್ತಾ ಒಂದು ಕ್ಷಣ ಅವರಿಗೆ ತಮ್ಮ ಮಗನ ಮೇಲೆ ಕೋಪ ಮೂಡಿತು. ಹೆಣ್ಣು ಮಗಳಾದ ಇವಳೇ ಇಷ್ಟು ಪ್ರಾಕ್ಟಿಕಲ್ ಆಗಿ ಮಾತನಾಡ್ತಿದ್ದಾಳೆ, ಮಗ ಯಾಕೆ ಮುಂದೆ ತನಗೆ ಬದುಕೇ ಇಲ್ಲದವರಂತೆ ಕೊರಗುತ್ತಾ ಉಳಿದಿದ್ದಾನೆ ಎನಿಸಿತು. ನೆನಪಿನಿಂದ ಎಚ್ಚೆತ್ತವರು ಎಷ್ಟೇ ಆದರೂ ಈ ವಂಶದ ಕುಡಿಯನ್ನು ಹೊಸಕಿ ಹಾಕದೆ ಸುರಕ್ಷಿತವಾಗಿ ಈ ಮನೆಗೆ ಸೇರಿಸಿದ ಹೆಣ್ಣು ಎನಿಸಿತು. ಮಾಗಿದ ವಯಸ್ಸು ತಾಳ್ಮೆಯನ್ನು ಕಲಿಸಿತು. ನಿಟ್ಟುಸಿರೊಂದನ್ನು ಬಿಟ್ಟು ಕುಳಿತುಕೊಳ್ಳುವಂತೆ ಕೈ ತೋರಿದರು. ಕುಳಿತ ಇಂದ್ರಾಣಿ ಕನ್ನಡಕವನ್ನು ಒಮ್ಮೆ ತೆಗೆದು ಹಾಕಿದವರು, ನೀವು ಹೇಗಿದ್ದೀರಿ ಎಂದಿದ್ದರು. ಹೀಗೆ ಮೊಮ್ಮಗ ಕಣ್ರೆಪ್ಪೆಯಂತೆ ನೋಡಿಕೊಳ್ಳುತ್ತಿದ್ದಾನೆ, ಇದ್ದಷ್ಟು ದಿನ ಅವನಿಗಾಗಿ ಬದುಕಿ ಬಿಡುವುದು. ಗೌತಮ್ ವಿಷಯ ಬರುತ್ತಲೇ ಆಕೆಯ ಮುಖಭಾವ ಬದಲಾಗಿತ್ತು. ಅದನ್ನು ಮಹೇಂದ್ರ ಅವರು ಗಮನಿಸಿದ್ದರು. ವಿಷಯ ಬದಲಾಯಿಸುವ ಸಲುವಾಗಿ ಕಾಫಿ ಜ್ಯೂಸ್ ಎಂದಿದ್ದರು. ಏನು ಬೇಡ, ಎಲ್ಲ ಮುಗಿಸಿಕೊಂಡು ಬಂದಿದ್ದೇನೆ. ಒಂದೆರಡು ಕ್ಷಣ ದೀರ್ಘ ಮೌನದ ನಂತರ ಮಹೇಂದ್ರ ಅವರೇ, ಹೇಳಮ್ಮ ಏನು ವಿಷಯ ಬಂದದ್ದು? ನೇರ ವಿಷಯಕ್ಕೆ ಬಂದಿದ್ದರು. ಇಂದ್ರಾಣಿ ಕೂಡ ನೇರವಾಗಿ ಹೇಳಿದ್ದರು, ನನಗೆ ನನ್ನ ಮಗ ಬೇಕು. ಮೊಮ್ಮಗನ ಮನಸ್ಥಿತಿ ಅರಿವಿದ್ದ ಮಹೇಂದ್ರ ಅವರ ಮುಖದಲ್ಲಿ ವಿಷಣ್ಣತೆಯ ನಗು ತೇಲಿತು. ಆದರೂ ಅವರು ಮಾತನಾಡುವ ಅವಶ್ಯಕತೆ ಇತ್ತು. ಅವನು ನಿನ್ನ ಜೊತೆ ಬರ್ತಾನೆ ಎಂದು ನಿನಗೆ ಅನ್ನಿಸ್ತಿದೆಯಾ ಎಂದು ಕೇಳಿದರು. ಅವರಿಂದ ಕೂಡ ದೃಢ ನಿರ್ಧಾರದ ಉತ್ತರ, ಅವನು ನನ್ನ ಜೊತೆ ಬರಬೇಕು ಎಂದು ಏನು ಕೂಡ ಇಲ್ಲ, ನನ್ನನ್ನು ಅವನ ಜೊತೆ ಇರಿಸಿಕೊಂಡರೆ ಸಾಕು. ನನ್ನಿಂದ ತಪ್ಪಾಗಿದೆ, ಕ್ಷಮಿಸಿ. ತಿದ್ದಿಕೊಳ್ಳಲು ತುಂಬ ಸಮಯ ತೆಗೆದುಕೊಂಡು ಬಿಟ್ಟೆ. ಸರಿಪಡಿಸಲು ಆಗದಂಥ ಅನ್ಯಾಯ ನಡೆದು ಹೋಗಿದೆ. ತಾಯ್ತನದ ಸೆಳೆತಕ್ಕೆ ತಲೆಬಾಗಿ ಅವರಲ್ಲಿ ವಿನಂತಿಸಿಕೊಂಡಿದ್ದರು.
ಆಗಾಗ ನ್ಯೂಸ್ ಪೇಪರ್ಗಳಲ್ಲಿ, ಮ್ಯಾಗಝಿನ್ಗಳಲ್ಲಿ ಆಕೆಯ ಸಾಧನೆ ಬಗ್ಗೆ ಓದಿ ತಿಳಿದುಕೊಂಡಿದ್ದ ಮಹೇಂದ್ರ ಅವರು ಅಂತಹ ಗೌರವಾನ್ವಿತ ಸ್ಥಾನದಲ್ಲಿರುವ ಈಕೆ ಮಗನಿಗಾಗಿ ಎಷ್ಟು ಕುಗ್ಗುತ್ತಿದ್ದಾಳೆ ಎನ್ನಿಸುತ್ತಲೇ ಅವರ ಮನಸ್ಸು ಯೋಚಿಸುತ್ತಿತ್ತು. ತಾನು ಇನ್ನೆಷ್ಟು ದಿನದ ಜೀವ, ಮೊಮ್ಮಗನಿಗೆ ತಾಯಿಯ ಪ್ರೀತಿ ಸಿಗುವುದಾದರೆ ತಾನು ಯಾಕೆ ಅದನ್ನು ತಪ್ಪಿಸಬೇಕು? ಇಂದ್ರಾಣಿಯಿಂದ ಅವನ ಜೀವನದಲ್ಲಿ ಆಗಿರುವ ಬದಲಾವಣೆಯನ್ನು ಅವನ ತಾಯಿಯೇ ಸರಿಪಡಿಸಲಿ. ಸಮಾಜದ ಬಗ್ಗೆ ಅಂಜುವುದು ಬೇಡ, ಅದನ್ನು ಬಿಟ್ಟು ಎಷ್ಟೋ ವರ್ಷಗಳಾಯಿತು ಯೋಚಿಸಿದವರು ಗೌತಮ್ನ ಜೊತೆ ಮಾತನಾಡಲು ಸ್ವಲ್ಪ ಸಮಯ ಬೇಕು. ಆದರೆ ನನ್ನ ಒಪ್ಪಿಗೆ ಅಂತೂ ಇದೆ. ವರ್ಷಗಳ ಹಿಂದೆಯೇ ನಿನ್ನನ್ನು ಈ ಮನೆಯ ಸೊಸೆ ಎಂದು ತೀರ್ಮಾನಿಸಿದೆ. ಸಮಯ ಈಗ ಕೂಡಿ ಬಂದಿದೆ ಅಷ್ಟೇ. ನಿನ್ನಷ್ಟೇ ತಪ್ಪು ನನ್ನ ಮಗನದ್ದು ಇರುವುದರಿಂದ ನಿನ್ನ ಬಗ್ಗೆ ಏನನ್ನು ಹೇಳುವ ಅಧಿಕಾರ ನನಗಿಲ್ಲ ಎಂದಿದ್ದರು. ಎದ್ದು ನಿಂತ ಇಂದ್ರಾಣಿ, ನನ್ನೊಬ್ಬಳ ನಿರ್ಧಾರದಿಂದ ಎರಡು ಕುಟುಂಬಗಳು ನೋವು ತಿಂದಿದೆ. ಅದರಲ್ಲಿ ಹೆಚ್ಚು ಕಳೆದುಕೊಂಡದ್ದು ನೀವು. ಗೌತಮ್, ಕ್ಷಮೆ ಎನ್ನುವ ಎರಡಕ್ಷರದ ಕೇಳಿ ಮುಗಿಸಿಬಿಡಬಹುದಂತ ತಪ್ಪಲ್ಲ ನಾನು ಮಾಡಿರುವುದು. ತಿದ್ದಿಕೊಳ್ಳಲು ಒಂದು ಅವಕಾಶ ನೀಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಬರಬಹುದಲ್ಲ ಇಲ್ಲಿಗೆ ಕೇಳಿದ್ದರು. ಮಹೇಂದ್ರರಿಗೆ ಮಗ ಹೇಳಿದ ಮಾತು ನೆನಪಾಗಿತ್ತು. ಈ ಜೀವನಕ್ಕೆ ಅವಳೊಬ್ಬಳೇ ಹೆಣ್ಣು. ನನ್ನ ಮಗುವಿನ ತಾಯಿ ಎಂದ ಮೇಲೆ ನನ್ನ ಹೆಂಡತಿ ಎಂದೇ ಅರ್ಥ. ಅವಳ ಬಗ್ಗೆ ತಪ್ಪಾಗಿ ಮಾತನಾಡುವುದು ಬೇಡ. ಒಮ್ಮೆ ತಂದೆ ಇಂದ್ರಾಣಿ ಬಗ್ಗೆ ಕಠೋರವಾಗಿ ಮಾತನಾಡಿದಾಗ ತಿರುಗಿ ಹೇಳಿದ್ದರು. ಈ ಮನೆಯ ಸೊಸೆ ಯಾವಾಗ ಬೇಕಾದರೂ ಬಂದು ಹೋಗಿ ಮಾಡಬಹುದು. ಈ ಹಕ್ಕನ್ನು ನನ್ನ ಮಗ ನಿನಗೆ ಎಂದೋ ಉಳಿಸಿ ಹೋಗಿದ್ದಾನೆ ಎಂದಾಗ ಪ್ರಸಾದ್ ನೆನಪು ಅವರ ಮನಸ್ಸಿಗೆ ಆಪ್ತವೆನಿಸಿತು. ಕೈ ಮುಗಿದು ಹೊರ ನಡೆದಿದ್ದರು. ಈ ಮನೆ ವಾತಾವರಣ ಮನದಲ್ಲಿ ಮೊದಲ ಬಾರಿಗೆ ತನ್ನದು ಎಂಬ ಭಾವ ಮೂಡಿಸುತ್ತಿದೆ. ಹೊಸತು, ಹೊಂದಿಕೊಳ್ಳಲು ಕಷ್ಟ ಎನ್ನುವ ಗೊಂದಲ ಇಲ್ಲ. ಯೋಚಿಸುತ್ತಲೇ ಹೊರ ನಡೆದಿದ್ದರು. ಕತೆ ಮುಂದುವರಿಯುತ್ತದೆ.